ಕರ್ತನಲ್ಲಿ ಪ್ರಿಯರಾದಂಥ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆ ಸಲ್ಲಿಸುವಂತನಾಗಿದ್ದೇನೆ. ಒಂದು ಸಮಯದಲ್ಲಿ ನಾವು ಸ್ವಲ್ಪ ಸಮಯ ದೇವರ ವಾಕ್ಯವನ್ನು ಧ್ಯಾನ ಮಾಡುವಂಥರಾಗೋಣ ಪ್ರಿಯರೇ. ಈ ಒಂದು ಸಮಯದಲ್ಲಿ ನಾವು ಯಾವ ವಿಷಯಕ್ಕಾಗಿ ಈ ಒಂದು ಸತ್ಯದ ಅಧ್ಯಯನ ಮಾಡ್ತಿದ್ದೇವೆ ಎಂಬುದಾಗಿ ತಿಳಿದುಕೊಳ್ಳುವಾಗ ಪ್ರಿಯರೇ, ಶೋಧನೆ ಯಾರಿಗೆ ಮತ್ತು ಯಾವ ಸಂದರ್ಭದಲ್ಲಿ ಬರುತ್ತದೆ ಎಂಬುದಾಗಿ ನಾವು ಸ್ವಲ್ಪ ಸಮಯ ಆಲೋಚನೆ ಮಾಡಿಕೊಳ್ಳೋಣ ಪ್ರಿಯರೇ. ಯಾಕಂದರೆ ಕ್ರೈಸ್ತಿಯ ಜೀವಿತದಲ್ಲಿ ಶೋಧನೆ ಎಂಬುದು ಒಂದು ಪ್ರಾಮುಖ್ಯವಾದ ಭಾಗ. ಎಲ್ಲ ಕ್ರೈಸ್ತರಲ್ಲಿಯೂ ಕೂಡ ಒಂದಲ್ಲ ಒಂದು ದಿನ ಒಂದು ಶೋಧನೆ ಎಂಬ ಒಂದು ಸಮಯದಿಂದ, ಶೋಧನೆ ಎಂಬ ಒಂದು ಪರೀಕ್ಷೆಯಿಂದ ನಾವು ಅದು ಹೋಗಲೇಬೇಕು ಪ್ರಿಯರೇ. ಓಕೆ, ಈ ಒಂದು ಶೋಧನೆ ಅಂದರೆ ಯಾರಿಗೆ ಬರುತ್ತೆ, ಯಾವ ಸಮಯದಲ್ಲಿ ಬರುತ್ತೆ ಎಂಬುದಾಗಿ ನಾವು ಸ್ವಲ್ಪ ಸಮಯ ಒಂದು ದೇವರ ವಾಕ್ಯದ ಮೂಲಕವಾಗಿ ನೋಡಿಕೊಳ್ಳೋಣ ಪ್ರಿಯರೇ. ನಾವು ನೋಡಿಕೊಳ್ಳೋಣ ಲೂಕನು ಬರೆದ ಸುವಾರ್ತೆ 4ನೇ ಅಧ್ಯಾಯ 1ನೇ ವಚನ ಪ್ರಿಯರೇ.
ಯೇಸು ಪವಿತ್ರಾತ್ಮಭರಿತನಾಗಿ ಯೊರ್ದನ್ ಹೊಳೆಯಿಂದ ಹಿಂತಿರುಗಿ ದೇವರಾತ್ಮನಿಂದ 40 ದಿವಸ ಅಡವಿಯಲ್ಲಿ ನಡೆಸಲ್ಪಡುತ್ತಾ ಸೈತಾನನಿಂದ ಶೋಧಿಸಲ್ಪಟ್ಟನು.
ಓಕೆ ಪ್ರಿಯರೇ, ಈ ಒಂದು ಸಂಗತಿ ನಮ್ಮೆಲ್ಲರಿಗೂ ಪರಿಚಿತವಾದಂಥ ಒಂದು ಸಂಗತಿ. ಈ ವಾಕ್ಯವನ್ನು ಅನೇಕ ಬಾರಿ ನಾವು ಓದಿರ್ತೇವೆ, ಅನೇಕ ಬಾರಿ ಅಧ್ಯಯನ ಕೂಡ ಮಾಡಿರ್ತೇವೆ. ಆದರೆ ಪ್ರಿಯ, ಒಂದು ಸಮಯದಲ್ಲಿ ಕ್ರಿಸ್ತನು ಶೋಧಿಸಲ್ಪಡಬೇಕಾದರೆ ಉದ್ದೇಶ ಏನು? ಯೇಸು ಕ್ರಿಸ್ತನೇ ತಾನೇ ಈ ಲೋಕಕ್ಕೆ ಬಂದು, ತಾನೇ ಸ್ವತಃ ದೇವರಾಗಿದ್ದನು, ಈ ಲೋಕಕ್ಕೆ ಬಂದು ಪ್ರಿಯ 40 ದಿವಸ ಉಪವಾಸ ಮಾಡಿ ಸೈತಾನದಿಂದ ಶೋಧಿಸಲ್ಪಡಬೇಕಾದರೆ ಕಾರಣ ಏನೆಂಬುದಾಗಿ ನಾವು ಸ್ವಲ್ಪ ಸಮಯ ನೋಡಿಕೊಳ್ಳೋಣ ಪ್ರಿಯರೇ. ನಾವು ನೋಡ್ತೇವೆ, ಯಾವಾಗಲಾದರೂ ಈ ಒಂದು ಲೋಕದಲ್ಲಿ ಇರುವಂಥ ಲೈಕ್ ಒಂದು ಮೈಂಡ್ ಹೆಂಗಿದೆ ಅಂದರೆ, ಲೋಕ ಜನರಲ್ಲಿ ಅನೇಕ ಒಂದು ಜನರಲ್ಲಿ ಯಾರಾದರೂ ಮುಂದ್ಗಡೆ ಹೋಗ್ತಾ ಇದ್ದಾರೆ ಅಂದರೆ ಅವರನ್ನು ಕಾಲಿಡಿದು ಹೇಳುವಂಥ ಜನ ಜಾಸ್ತಿ. ಅದೇ ರೀತಿ ಪ್ರಿಯರೇ, ಸೈತಾನನು ಕೂಡ ಯಾರಾದರೂ ಮುಂದೆ ಹೋಗ್ತಾ ಇದ್ದಾರೆ, ಯಾರಾದರೂ ದೇವರನ್ನು ಹತ್ತಿರವಾಗ್ತಿದ್ದಾರೆ ಅಂದರೆ ಅವರನ್ನು ಎಳೆದುಕೊಳ್ಳುವಂಥ ಕೆಲಸ ಸೈತಾನದು. ಈ ಒಂದು ಸಮಯದಲ್ಲಿ ನಾವು ನೋಡ್ತೇವೆ, ಯೇಸು ಕ್ರಿಸ್ತನು ತನ್ನ ಒಂದು 30 ವರ್ಷಗಳ ಕಾಲ ತನ್ನ ಒಂದು ತಂದೆಯ ಮನೆಯಲ್ಲಿ, ಅಂದರೆ ಯೋಸೆಫನ ಮನೆಯಲ್ಲಿ ಇದ್ದು ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದ, ಮನೆಗೋಸ್ಕರ ಕೆಲಸಗಳನ್ನು ಮಾಡಿದ ಪ್ರಿಯರೇ, ಮನೆಗೆ ಬೇಕಾದಂಥ ಎಲ್ಲವನ್ನು ಆತನು ಮಾಡಿದ ಪ್ರಿಯರೇ. ಆದರೆ ಯಾವಾಗ ದೇವರ ಒಂದು ಕರೆಯುವಿಕೆಯು ಆತನ ಒಂದು ಕಿವಿಗೆ ಬಿತ್ತು, ಯಾವಾಗ ಆತನು ಸುವಾರ್ತೆ ಸಾರಬೇಕೆಂಬುದಾಗಿ ಆತನ ಒಂದು ಚಿತ್ತದಲ್ಲಿ ದೇವರು ತಿಳಿಸಿಕೊಟ್ಟನು ಪ್ರಿಯರೇ, ಆ ಸಮಯದಲ್ಲಿ ನಮ್ಮ ಕರ್ತನು ಉಪವಾಸ ಮಾಡೋದಕ್ಕಾಗಿ. ಉಪವಾಸ ಯಾಕೆ ಮಾಡುತ್ತಿದ್ದ, ಯಾಕೆ ಮಾಡೋದಕ್ಕಾಗಿ ಹೋದ ಎಂಬುದಾಗಿ ತಿಳಿದುಕೊಳ್ಳೋದ ಪ್ರಿಯರೇ, ದೇವರ ಒಂದು ಅನ್ಯೋನ್ಯತೆಯನ್ನು ಹೆಚ್ಚಾಗಿ ಮಾಡಿಕೊಳ್ಳಲು. ಸುವಾರ್ತೆ ಸಾರಬೇಕಾದರೆ ದೇವರ ಅನ್ಯೋನ್ಯತೆಯನ್ನು ಹೆಚ್ಚು ಬಹಳ ಬೇಕು ಪ್ರಿಯರೇ. ಆ ಒಂದು ಅನ್ಯೋನ್ಯತೆಯನ್ನು ಇನ್ನೂ ಹೆಚ್ಚಾಗಿ ಮಾಡಿಕೊಳ್ಳಲು ದೃಢವಾಗಿ ದೇವರೊಟ್ಟಿಗೆ ಒಂದು ಸಮಯವನ್ನು ಕಳೆಯಲು 40 ದಿವಸಗಳ ಉಪವಾಸ ಮಾಡಿದನು ಪ್ರಿಯರೇ. ಈ ಒಂದು 40 ದಿವಸಗಳಲ್ಲಿ ಕ್ರಿಸ್ತನು ದೇವರೊಟ್ಟಿಗೆ ಎಷ್ಟು ಅನ್ಯೋನ್ಯತನಾಗಿದ್ದ ಎಂಬುದಾದರೆ ಪ್ರಿಯರೇ, ಹಗಲಿರುಳು ಆತನ ಧ್ಯಾನದಲ್ಲಿ, ಹಗಲಿರುಳು ಆತನ ಒಂದು ಚಿತ್ತವನ್ನೇ ನೆರವೇರಿಸೋದಕ್ಕಾಗಿ ಆತನು ಪ್ರಯಾಸ ಪಡ್ತಿದ್ದ. ಈ ಒಂದು ಕಾರ್ಯಗಳನ್ನು ಸೈತಾನ ನೋಡಿದ. ಆತನಿಗೆ ಗೊತ್ತಾಯಿತು, ಏನು, ಕ್ರಿಸ್ತನು ಮನುಷ್ಯಕುಮಾರನು ಈಗ ಬರ್ತಾನೆ, ಈ ಒಂದು ಸುವಾರ್ತೆಯನ್ನು ಸಾರಲಿಕ್ಕೆ ಪ್ರಾರಂಭಿಸ್ತಾನೆ, ನನ್ನ ವಶದಲ್ಲಿರುವಂಥ ಮಕ್ಕಳನ್ನು ತನ್ನ ಕಡೆಗೆ ತಿರುಗಿಸಿಕೊಳ್ಳೋದಕ್ಕೆ ಪ್ರಾರಂಭಿಸ್ತಾನೆ, ಇದು ಹೇಗಾದರೂ ಮಾಡಿ ತಪ್ಪಿಸಬೇಕೆಂಬುದಾಗಿ ಆತನ ಮನ್ನ ಒಂದು ಆಲೋಚನೆ ಮಾಡಿದ ಪ್ರಿಯರೇ. ಅದಕ್ಕೆ ಯಾವಾಗ ಓಕೆ ಪ್ರಿಯರೇ ಆಲೋಚನೆ ಮಾಡಿದೆ, ಓಕೆ ಯಾವಾಗ ಆಲೋಚನೆ ಮಾಡಿದೆ ಎಂಬುದಾಗಿ ನಾವು ನೋಡುವಾಗ ಪ್ರಿಯರೇ, ಆತನು 30 ವರ್ಷಗಳ ಕಾಲ ತಂದೆ ಮನೆಯಲ್ಲಿ ಇದ್ದನು. ಆತನು 30 ವರ್ಷಗಳ ಕಾಲ ತನ್ನ ಒಂದು ಕುಟುಂಬಕ್ಕೋಸ್ಕರ ಕೆಲಸ ಮಾಡ್ತಿದ್ದನು. ಆ ಒಂದು ಸಮಯದಲ್ಲಿ ಸೈತಾನು ಆತನ ಹತ್ತಿರಕ್ಕೆ ಬರಲಿಲ್ಲ. ಯಾಕಂದರೆ ಆತನಿಗೇನು ಸ್ವಲ್ಪನೂ ಕೂಡ ಯೋಚನೆ ಇಲ್ಲ. ಯಾಕಂದರೆ ಕ್ರಿಸ್ತನು ತನ್ನ ಪಾಡಿಗೆ ತಾನಿದ್ದಾನೆ, ತನ್ನ ಕುಟುಂಬಕ್ಕೋಸ್ಕರ ತಾನಿದ್ದಾನೆ. ಸೈತಾನನು ಶೋಧನೆ ಮಾಡೋದಕ್ಕೆ ಪ್ರಾರಂಭಿಸಿದ ಯಾವಾಗಂದರೆ, ಯಾವಾಗ ಕ್ರಿಸ್ತನು ಉಪವಾಸವನ್ನು ಮಾಡಿ ದೇವರ ಅನ್ಯೋನ್ಯತೆಯನ್ನು ಪಡೆದುಕೊಂಡು ತನ್ನ ಒಂದು ರಾಜ್ಯದ ಸುವಾರ್ತೆಯನ್ನು ಸಾರಲಿಕ್ಕೆ ಬರಲಿಕ್ಕಿದ್ದಾನೆ ಎಂಬುದಾಗಿ ಆತನು ಯಾವಾಗ ನೋಡಿದನು ಪ್ರಿಯರೇ, ಆವಾಗ ಚಾಲು ಮಾಡಿದ ಆತನು ಶೋಧನೆ ಮಾಡಲಿಕ್ಕೆ. ಯಾಕಂದರೆ ಆತನಿಗೆ ಗೊತ್ತಾಯಿತು, ಈತನು ದೇವರೊಟ್ಟಿಗೆ ದೃಢವಾಗಿರ್ತಾ ಇದ್ದಾನೆ. ಹಾಗೆ ಪ್ರಿಯರೇ, ನಾವು ನೋಡ್ತೇವೆ ನಮ್ಮದಾದರೆ ಸೈತಾನನ ಕೆಲಸ ಏನು, ಸೈತಾನನ ಒಂದು ಕಾರ್ಯ ಏನೆಂಬುದಾಗಿ ಒಂದು ಸಮಯದಲ್ಲಿ ನಾವು ನೋಡುವಾಗ ಪ್ರಿಯರೇ, ಯಾರ್ಯಾರು ದೇವರ ಒಂದು ಅನ್ಯೋನ್ಯತೆಗೆ ಒಳಪಡ್ತಾರೋ, ಯಾರು ದೇವರ ಒಂದು ಹತ್ತಿರಕ್ಕೆ ಬರ್ತಾ ಇದ್ದಾರೋ ಅವರನ್ನು ದೂರ ಮಾಡುವ ಕೆಲಸ ಸೈತಾನದು ಪ್ರಿಯರೇ. ಆತನಿಗೆ ಗೊತ್ತಿತ್ತು, ಕ್ರಿಸ್ತನು ಈ ಒಂದು ಸಮಯದಲ್ಲಿ ಬಂದು ನನ್ನ ವಶದಲ್ಲಿರುವಂಥ ಮಕ್ಕಳನ್ನು ಸುವಾರ್ತೆ ಸಾರಿ ತನ್ನ ವಶಕ್ಕೆ ಮಾಡಿಕೊಳ್ಳುತ್ತಾನೆ ಎಂಬುದಾಗಿ ಆತನಿಗೆ ಖಚಿತವಾದ ಭರವಸೆ ಇತ್ತು. ಅದಕ್ಕಾಗಿ ಆತನು ಯಾವಾಗ ಕ್ರಿಸ್ತನು ದೇವರ ಅನ್ಯೋನ್ಯತೆಯಲ್ಲಿ ಬರಲಿಕ್ಕೆ ಪ್ರಾರಂಭಿಸ್ತಾನೋ, ಯಾವಾಗ ಕ್ರಿಸ್ತನು ದೇವರ ಒಂದು ಸನ್ನಿಧಾನದಲ್ಲಿ ಹೆಚ್ಚು ಸಮಯವನ್ನು ಕಳೆಯೋದಕ್ಕೆ ಪ್ರಾರಂಭಿಸ್ತಾನೋ ಪ್ರಿಯರೇ, ಆ ಒಂದು ಸಮಯದಲ್ಲಿಯೇ ಸೈತಾನನು ಆತನ ಬಳಿಗೆ ಬಂದನು. ಅಷ್ಟು ದಿನ ಆತನು ಆತನ ಸಮೀಪಕ್ಕೆ ಬರಲಿಲ್ಲ ಪ್ರಿಯರೇ. ಕ್ರಿಸ್ತನು ತನ್ನ ಪಾಡಿಗೆ ತಾಯಿದ್ದ, ಸೈತಾನನು ತನ್ನ ಪಾಡಿಗೆ ತಾಯಿದ್ದ. ಆದರೆ ಒಂದು ಸಮಯ ಬಂತು, ದೇವರೊಟ್ಟಿಗೆ ಅನ್ಯೋನ್ಯತೆ ಆಗುವ ಸಮಯ, ದೇವರೊಂದಿಗೆ ಹತ್ತಿರವಾಗುವ ಸಮಯ. ಆ ಸಮಯದಲ್ಲಿ ಬಂದು ಸೈತಾನ ಶೋಧನೆ ಮಾಡ್ತಾ ಇದ್ದಾನೆ ಪ್ರಿಯರೇ. ನಾವುಗಳು ಕೂಡ ನಮ್ಮ ಜೀವಿತದಲ್ಲಿ ಶೋಧನೆ ಬರುತ್ತದೆ ಎಂಬುದಾಗಿ ನಾವು ತಿಳಿದುಕೊಳ್ಳುವಾಗ ಪ್ರಿಯರೇ, ನಾವು ತಿಳಿದುಕೊಳ್ಳಬೇಕಾದ ಮೊಟ್ಟ ಮೊದಲ ಅಂಶ ಏನೆಂದರೆ, ನಾವು ದೇವರೊಟ್ಟಿಗೆ ಹತ್ತಿರವಾಗ್ತಾ ಇದ್ದೇವೆ.
ನಾವು ದೇವರೊಂದಿಗೆ ಅನ್ಯೋನ್ಯತೆಯನ್ನು ಹೊಂದಿಕೊಳ್ಳುತ್ತಾ ಇದ್ದೇವೆ. ನಾವು ಯಾವಾಗ ನಮ್ಮ ಜೀವಿತದಲ್ಲಿ ನಾವು ಶೋಧನೆ ಆಗ್ತಾ ಇದೆ ಎಂಬುದಾಗಿ ತಿಳಿದುಕೊಂಡ್ರೆ ಪ್ರಿಯರೇ, ನಮ್ಮ ಜೀವಿತದಲ್ಲಿ ಕಷ್ಟಗಳು ಬರ್ತಾ ಇದೆ, ನಮ್ಮ ಜೀವಿತದಲ್ಲಿ ಸಮಸ್ಯೆಗಳು ಬರ್ತಾ ಇದೆ, ನಮ್ಮ ಜೀವಿತದಲ್ಲಿ ಒಂದಲ್ಲ ಒಂದು ರೀತಿಯಿಂದ ಶೋಧನೆ ಆಗ್ತಾ ಇದೆ ಎಂಬುದಾಗಿ ಆಲೋಚನೆ ಮಾಡುವಾಗ ಪ್ರಿಯರೇ, ನಾವು ಮೊದಲು ಆಲೋಚನೆ ಮಾಡಬೇಕಾಗಿರೋದು ದೇವರೊಟ್ಟಿಗೆ ನಾವು ಹತ್ತಿರವಾಗ್ತಾ ಇದ್ದೇವೆ, ದೇವರಿಗೆ ಸಮೀಪವಾಗ್ತಾ ಇದ್ದೇವೆ, ದೇವರ ಅನ್ಯೋನ್ಯತೆಯಲ್ಲಿ ನಾವಿದ್ದೇವೆ. ಯಾಕಂದರೆ ಸುಮ್ಮ ಸುಮ್ಮನೆ ಸೈತಾನ ಯಾರಿಗೂ ಶೋಧನೆ ಮಾಡೋದಿಲ್ಲ ಪ್ರಿಯರೇ. ಸುಮ್ಮ ಸುಮ್ಮನೆ ಅದನ್ನು ಯಾರ ಹತ್ತಿರಕ್ಕೂ ಕೂಡ ಹೋಗೋದಿಲ್ಲ. ನಾವು ಲೋಕದಲ್ಲಿರುವಾಗ ಲೋಕ ಜನರ ಒಂದು ಸಹವಾಸದಲ್ಲಿ ಆಗಿದ್ರು, ಜನರ ಒಂದು ಆ ಥರ ಒಂದು ಸ್ವಭಾವದಲ್ಲಿರುವಾಗ ನಮ್ಮ ಸಂಗಡ ಆತನು ಬರೋದಿಲ್ಲ, ನಮ್ಮ ಹತ್ತಿರ ಆತನು ಬರೋದಿಲ್ಲ. ಆತನು ನಮ್ಮ ಹತ್ತಿರ ಬರಬೇಕಾದರೆ ಒಂದೇ ಒಂದು ಕಾರಣ, ನಾವು ಕ್ರಿಸ್ತನೊಟ್ಟಿಗೆ ಅನ್ಯೋನ್ಯತೆಯಿಂದಿರುವಾಗ ಮಾತ್ರ. ಆತನಿಗೆ ಇಷ್ಟ ಆಗಲ್ಲ ಪ್ರಿಯರು ನಾವು ಅನ್ಯೋನ್ಯತೆಯಿಂದಿರುವುದು. ಆ ಅನ್ಯೋನ್ಯತೆಯನ್ನು ತೆಗೆದು ಹಾಕುವುದಕ್ಕಾಗಿ ಬರ್ತಾನೆ. ಅಲ್ಲಿಯೂ ಕೂಡ ಅದೇ ಮಾಡ್ದ. ಅಲ್ಲಿ ಅನೇಕ ರೀತಿಯಿಂದ ಶೋಧನೆ ಮಾಡ್ತಾನೆ. ನೀನು ರೊಟ್ಟಿಯನ್ನು ಕಲ್ಲನ್ನು ರೊಟ್ಟಿಯಾಗಿ ಮಾಡು, ಈ ಧುಮುಕು ನೀವು ದೇವರ ನಿನ್ನನ್ನು ಕಾಯ್ತಾನೆ ಎಂಬುದಾಗಿ ಬರ್ತದೆ. ಹೀಗೆಲ್ಲ ಅನೇಕ ರೀತಿಯಿಂದ ಶೋಧನೆ ಮಾಡ್ತಾನೆ ಪ್ರಿಯರೇ. ಆದರೆ ನಮ್ಮ ಕರ್ತನು, ನಮ್ಮ ರಕ್ಷಕನು ಶೋಧನೆಗಳನ್ನು ಜಯಿಸಿ ನಮ್ಮನ್ನು ಶೋಧನೆಗಳನ್ನು ಜಯಿಸುವುದಕ್ಕಾಗಿ ನಿಂತಿರುವಂಥ ಕರ್ತನಾಗಿದ್ದಾನೆ. ಆ ವಚನ ಎಲ್ಲಿರುತ್ತೆ ಎಂಬುದಾಗಿ ನೋಡುವಾಗ ಪ್ರಿಯರೇ, ಇಬ್ರಿಯರು ಬರೆದ ಪತ್ರಿಕೆ 1ನೇ ಅಧ್ಯಾಯ ಇಬ್ರಿಯರು ಬರೆದ ಪತ್ರಿಕೆ 2ನೇ ಅಧ್ಯಾಯ 18ನೇ ವಚನದಲ್ಲಿ ನಾವು ಆ ಒಂದು ಕ್ರಿಸ್ತನ ಬಗ್ಗೆ ಮಾತನ್ನು ನೋಡ್ತೀವಿ ಪ್ರಿಯರೇ. ನಾವು
ತಾನೇ ಶೋಧಿಸಲ್ಪಟ್ಟು
ಒಂದು ನಿಮಿಷ. ತಾನೇ ಶೋಧಿಸಲ್ಪಟ್ಟು
ಬಾಧೆಯನ್ನು ಅನುಭವಿಸುವುದರಿಂದ
ಬಾಧೆಯನ್ನು ಅನುಭವಿಸುವುದರಿಂದ
ಶೋಧಿಸಲ್ಪಡುವವರಿಗೆ ಸಹಾಯ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ.
ನಮ್ಮ ಕರ್ತನಾಗಿದ್ದಾನೆ, ಶೋಧಿಸಲ್ಪಡುವವರಿಗೆ ಸಹಾಯ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ. ಹೌದು, ಆತನು ಸ್ವತಃ ಶೋಧನೆಗೆ ಒಳಪಟ್ಟ, ಸ್ವತಃ ಬಾಧೆಗೆ ಒಳಪಟ್ಟ ಪ್ರಿಯರೇ. ಯಾರಿಗೋಸ್ಕರ? ನಮಗೋಸ್ಕರ. ನಮಗೋಸ್ಕರ ಸ್ವತಃ ಶೋಧನೆ ಒಳಪಟ್ಟು ಬಾಧೆಗೆ ಒಳಪಟ್ಟ ನಮ್ಮ ಕರ್ತನು ನಮ್ಮನ್ನು ಸೈತಾನ ಶೋಧಿಸುವಾಗ ನಮಗೆ ಸಹಾಯ ಮಾಡಲಿಕ್ಕಿರುವಾಗ ಪ್ರಿಯರೇ, ನಾವೇನು ಮಾಡ್ತಾ ಇದ್ದೇವೆ? ನಾವು ದೇವರೊಟ್ಟಿಗೆ ಇರ್ತಾ ಇದ್ದೇವೆ ಆ ಸಮಯದಲ್ಲಿ? ನಾವು ದೇವರ ಅನ್ಯೋನ್ಯತೆಯಲ್ಲಿ ಆ ಸಮಯದಲ್ಲಿ ಕೂಡ ಇರ್ತಾ ಇದ್ದೇವಾ? ಅಥವಾ ಶೋಧನೆ ಬರುವಾಗ ನಾವು ದೇವರನ್ನು ಬಿಟ್ಟು ಹೋಗ್ತಾ ಇದ್ದೇವಾ? ನಮ್ಮನ್ನು ನಾವು ಆಲೋಚನೆ ಮಾಡಿಕೊಳ್ಳೋಣ. ಓಕೆ, ನಮ್ಮನ್ನು ನಾವು ಆಲೋಚನೆ ಮಾಡಿಕೊಳ್ಳಬೇಕಾದ ಬಹು ಪ್ರಾಮುಖ್ಯ ಪ್ರಿಯರೇ. ಯಾಕಂದರೆ ನಮ್ಮನ್ನೇ ನಾವೇ ಪರೀಕ್ಷಿಸಿಕೊಳ್ಳದೆ ಹೋದರೆ ಒಂದು ದಿನ ನ್ಯಾಯ ತೀರ್ಪಾಗ್ತದೆ. ಆ ನ್ಯಾಯ ತೀರ್ಪಿನ ದಿನದಲ್ಲಿ ನಮ್ಮನ್ನು ಕರ್ತನು ಹೇಳುವಂಥ ಮಾತು, ನಿನ್ನ ಗುರುತು ನಾನು ಕಾಣೆನು, ಆ ಒಂದು ಮಾತುಗಳನ್ನು ಕೇಳುವವರಾಗಿ ನಾವು ಇರಬಾರ್ದು ಪ್ರಿಯರೇ. ಆ ಮಾತು ಕೇಳುವವರಾಗಿರಬಾರ್ದು ಎಂಬುದಾದರೆ ನಮ್ಮನ್ನು ಶೋಧನೆ ಬರುವಾಗ ನಾವು ಆ ಶೋಧನೆಯನ್ನು ಜಯಿಸಿ ಮುಂದೆ ನಡೆಯಬೇಕು. ಆ ಶೋಧನೆಯನ್ನು ನಾವು ನಮ್ಮ ಜೀವಿತದಲ್ಲಿ ಒಂದು ದೇವರು ಕೊಡುವಂಥ ಒಂದು ಪರೀಕ್ಷೆ ಎಂಬುದಾಗಿ ತಿಳಿದುಕೊಂಡು ಮುಂದೆ ಸಾಗಬೇಕು ಪ್ರಿಯರೇ. ನಮ್ಮ ಜೀವಿತ ಏನಾಗಿದೆ, ನಮ್ಮ ಪರಿಸ್ಥಿತಿ ಏನಾಗಿದೆ? ಹೌದು, ಕ್ರಿಸ್ತನು ಆ ಒಂದು ಸಮಯದಲ್ಲಿ ಎಲ್ಲ ಶೋಧನೆಗಳಿಗೆ ಜಯವೀರನಾಗಿ ಬಂದ, ಜಯವನ್ನು ಸಾಧಿಸಿದ ನಮ್ಮ ಕರ್ತನು. ಆದರೆ ನಾವುಗಳಾದರೂ ಸ್ವಲ್ಪವೇ ಶೋಧನೆ ಬರುವಾಗ, ಸ್ವಲ್ಪವೇ ಕಷ್ಟ ಬರುವಾಗ ಪ್ರಿಯರೇ, ಏನೋ ಒಂದು ದೊಡ್ಡ ಭಾರದ ರೀತಿಯಲ್ಲಿ ನಾವು ತಿಳಿದುಕೊಂಡು ನಾವೇನು ಮಾಡ್ತೇವೆ, ನಮ್ಮ ಜೀವಿತವೇ ಸಾಕು ಎಂಬ ಪರಿಸ್ಥಿತಿಗೆ ಬರ್ತೇವೆ. ಆದರೆ ಪ್ರಿಯ, ನಮ್ಮ ಕರ್ತನು ಹೇಳುವಂಥ ಮಾತು, ಶೋಧಿಸಲ್ಪಡುವವರಿಗೆ ಸಹಾಯ ಮಾಡೋದಕ್ಕಾಗಿ ನಾನಿದ್ದೇನೆ ಎಂಬುದಾಗಿ. ನಾವು ನಂಬ್ತಾ ಇದ್ದೇವೆ ನಮ್ಮ ಕ್ರಿಸ್ತ ನಮ್ಮ ಸಂಗಡ ಯಾವಾಗಲೂ ಇದ್ದಾನೆ ಎಂಬುದಾಗಿ. ನಂಬುದಾದರೆ ಪ್ರಿಯರೇ, ಶೋಧನೆಯನ್ನು ಜಯಿಸೋಣ. ಆ ಶೋಧನೆ ಬರುವಾಗ ನಾವು ಬೀಳದೆ ದೇವರಿಗೋಸ್ಕರ ನಿಲ್ಲೋಣ ಪ್ರಿಯರೇ. ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ, ನಮ್ಮನ್ನು ನಾವು ಆಲೋಚಿಸಿಕೊಳ್ಳೋಣ, ನಾವು ದೇವರೊಟ್ಟಿಗೆ ಅನನ್ಯತೆಯಲ್ಲಿದ್ದೇವೆ ಎಂಬುದಾಗಿ. ಓಕೆ, ನಾವು ಕಣ್ಣುಗಳು ಮುಚ್ಚಿಕೊಂಡು ನಮ್ಮನ್ನು ನಾವು ಪರೀಕ್ಷಿಸಿಕೊಂಡು ಪ್ರಾರ್ಥಿಸುವಂತರಾಗಿರೋಣ. ಪರಿಶುದ್ಧನಾಗಿರುವಂಥ ಕರ್ತನೆ, ನಿಮಗೆ ಸ್ತೋತ್ರ ಒಂದು ಸಮಯಕ್ಕಾಗಿ. ಕರ್ತನೆ, ಶೋಧನೆ ಯಾರಿಗೆ ಮತ್ತು ಯಾವಾಗ ಬರ್ತದೆ ಎಂಬುದಾಗಿ ನಾವು ಸ್ವಲ್ಪ ಸಮಯ ಧ್ಯಾನ ಮಾಡಲಿಕ್ಕಾಗುವಂತೆ ನೀನು ಸಹಾಯ ಮಾಡಿದಂತಕ್ಕಾಗಿ ಸ್ತೋತ್ರ. ಕರ್ತನೆ, ಕೇಳುವಂತೆ ನಿನ್ನ ಮಕ್ಕಳನ್ನು, ಹೇಳುವಂಥ ನನ್ನನ್ನು ಕೂಡ ಬಲಪಡಿಸಿರಿ. ನಿನ್ನ ವಾಕ್ಯದಂತೆ ನಡಲಿಕ್ಕಾಗುವಂತೆ ಸಹಾಯ ಮಾಡುವುದಾಗಿ ಕೇಳಿಕೊಳ್ತಾ ಚಿಕ್ಕ ಪ್ರಾರ್ಥನೆ ಯೇಸು ನಾಮದಲ್ಲಿ ಬಿಡ್ತೇನೆ ತಂದೆ, ಆಮೇನ್. ಎಲ್ಲರಿಗೂ ವಂದನೆ.